Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲಿ ಈ ತರಹ ಅಲ್ಯೂಮಿನಿಯಂ ಫಾಯಿಲ್ ಇದೆನಾ? ಹಾಗಿದ್ರೆ ನಾನಿವತ್ತೊಂದು ನಿಮಗೆ ಸೂಪರ್ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ನಮಗಿಲ್ಲಿ 2 ತುಂಡು ಅಲ್ಯೂಮಿನಿಯಂ ಫಾಯಿಲ್ ಬೇಕಾಗುತ್ತೆ. ನೋಡಿ, ಈ ತರಹ ನೀವು 2 ಪೀಸ್ ಅಲ್ಯೂಮಿನಿಯಂ ಫಾಯಿಲ್ನ ತಗೊಂಡ್ಬಿಟ್ಟು ಇದರಲ್ಲಿ ಮೊದಲನೇ ತುಂಡಿನಲ್ಲಿ ಒಂದು ಚಿಕ್ಕ ಚಮಚ ಉಪ್ಪನ್ನು ಹಾಕ್ಕೋಬೇಕು. ಸಣ್ಣ ಉಪ್ಪು ಅಂದರೆ ಟೇಬಲ್ ಸಾಲ್ಟ್ ಅಂತೀವಲ್ವ, ಆ ತರಹ ಸಣ್ಣ ಉಪ್ಪನ್ನು ಇದರಲ್ಲಿ ಹಾಕ್ಕೊಂಡು ಇದರ ಜೊತೆಗೆ ಒಂದು ಚಮಚ ಕಾಫಿ ಪುಡಿಯನ್ನು ಹಾಕಬೇಕಾಗತ್ತೆ. ಯಾವುದೇ ಕಾಫಿ ಪುಡಿ ಆದರೂ ಕೂಡ ನಡೆಯುತ್ತೆ. ಇನ್ಸ್ಟಂಟ್ ಕಾಫಿ ಅಂದರೆ ಬ್ರೂ ಕಾಫಿ ಕೂಡ ಬಳಸಬಹುದು, ಅಥವಾ ನಾರ್ಮಲ್ ಮನೆಯಲ್ಲಿರುವಾದ ಯಾವುದೇ ಕಾಫಿ ಪುಡಿಯನ್ನು ನೀವು ಬಳಸಿ. ನೋಡಿ, ಈ ತರಹ ಅಲ್ಯೂಮಿನಿಯಂ ಫಾಯಿಲನ್ನು ಸುತ್ಕೋಬೇಕು. ಅಂದರೆ ಒಳಗಿರುವ ಉಪ್ಪು ಮತ್ತು ಕಾಫಿ ಪುಡಿಯ ಮಿಶ್ರಣ ಚೆಲ್ಲಬಾರ್ದು. ನಂತರ ಅದನ್ನು ಪೂರ್ತಿಯಾಗಿ ಮುದುಡಿ ಒಂದು ಬಾಲ್ ರೀತಿ ಮಾಡ್ಕೊಂಡ್ಬಿಡಿ. ಈಗ ಇನ್ನೊಂದು ಪೀಸ್ ಫಾಯಿಲ್ ಇತ್ತಲ್ವಾ, ಅದರಲ್ಲಿ ಒಂದು ಚಿಕ್ಕ ಚಮಚದಷ್ಟು ಸೋಡಾ ಪುಡಿಯನ್ನು ಹಾಕಬೇಕಾಗತ್ತೆ. ಅಡುಗೆ ಮನೆಯಲ್ಲಿ ಅಡುಗೆಗಳಿಗೆ ಬಳಸ್ತೀವಲ್ವ, ಅದೇ ಸೋಡಾ ಪುಡಿಯನ್ನು ನೀವಿಲ್ಲಿ ಬಳಸಬೇಕು. ಇದರ ಜೊತೆಗೆ ಮತ್ತೇನೂ ಹಾಕೋದಿಲ್ಲ. ಇದನ್ನು ಕೂಡ ಈ ರೀತಿ ಪೂರ್ತಿಯಾಗಿ ಮುಚ್ಚಿ ಸೋಡಾ ಪುಡಿ ಚೆಲ್ಲದೇ ಇರೋ ಹಾಗೆ ರ್ಯಾಪ್ ಮಾಡಿ ಅದನ್ನು ಬಾಲ್ ತರಹ ಮಾಡ್ಕೊಂಡ್ಬಿಡಿ. ಈಗ ಇದರ ಮೇಲೆ ಅಲ್ಲಲ್ಲಿ ನೀವು ಟೂತ್ ಪಿಕ್ನಿಂದ ಚಿಕ್ಕ ಚಿಕ್ಕ ತೂತುಗಳನ್ನು ಮಾಡಬೇಕು. ತುಂಬ ಹೆಚ್ಚಿನದಾಗಿ ತೂತು ಮಾಡಿದರೆ ಒಳಗಿರುವ ಮಿಶ್ರಣ ಎಲ್ಲ ಚೆಲ್ಲಿ ಬಿಡುತ್ತೆ. ಹಾಗಾಗಿ ತುಂಬಾ ಚಿಕ್ಕ ಚಿಕ್ಕ ತೂತುಗಳನ್ನಾಗಿ ಮಾಡಿ ಇದನ್ನೀಗ ನೀವು ಫ್ರಿಜ್ನ ಒಳಗಡೆ ಇಡಬೇಕಾಗತ್ತೆ. ನೋಡಿ, ಫ್ರಿಜ್ನಲ್ಲಿ ತರಕಾರಿ ಹಣ್ಣುಗಳು ಅಷ್ಟೇ ಅಲ್ಲ, ಅಡುಗೆಗಳನ್ನು ಕೂಡ ಇಟ್ಟಿರ್ತೀವಿ ಅಲ್ವಾ. ಅಷ್ಟೆಲ್ಲ ಇಟ್ಟಾಗ ಫ್ರಿಜ್ ಎಲ್ಲ ತುಂಬಾ ವಾಸನೆ ಆಗಿಬಿಟ್ಟಿರುತ್ತೆ ಅಲ್ವಾ. ಅದನ್ನು ನೀವು ಕಡಿಮೆ ಮಾಡಬೇಕು ಅಂದರೆ ನೋಡಿ, ಈ ಕಾಫಿ ಪುಡಿ ಹಾಗೆ ಉಪ್ಪಿನ ಮಿಶ್ರಣ ಮತ್ತು ಸೋಡಾ ಪುಡಿಯ ಮಿಶ್ರಣವನ್ನು ಸೇರಿಸಿ ಈ ಅಲ್ಯೂಮಿನಿಯಂ ಫಾಯಿಲಲ್ಲಿ ಸುತ್ತಿ ಇಡೋದ್ರಿಂದ ಫ್ರಿಜ್ನಲ್ಲಿ ಯಾವುದೇ ರೀತಿಯ ಕೆಟ್ಟ ಸ್ಮೆಲ್ ಆಗೋದಿಲ್ಲ. ವಾರಕ್ಕೆ ಒಂದು ಸಲ ಫ್ರಿಜ್ ಕ್ಲೀನ್ ಮಾಡಿದಾಗ ಇದನ್ನು ಕೂಡ ಬದಲಾಯಿಸಿದರೆ ಆಯಿತು. ನೀವು ಖಂಡಿತ ಈ ಐಡಿಯಾನ ಫಾಲೋ ಮಾಡಿ ನೋಡಿ, ನಿಮ್ಮ ಫ್ರಿಜ್ ಕೂಡ ಯಾವುದೇ ಕೆಟ್ಟ ಸ್ಮೆಲ್ ಇರೋದಿಲ್ಲ.
ನಿಮ್ಮನೆಯಲ್ಲೂ ಈ ತರಹ ಸ್ಟೀಲ್ ಬಾಟಲ್ ಇದೆನಾ? ಸ್ಕೂಲ್ಗೆ ಅಥವಾ ಆಫೀಸ್ಗೆ ನೀರು ತಗೊಂಡೋಗೋದಕ್ಕೆ ಅಂತ ಬಳಸ್ತೀವಿ ಅಲ್ವಾ? ಇದನ್ನು ತೊಳೆಯೋದಕ್ಕೆ ಅಂತ ನೋಡಿ ಈ ರೀತಿ ಕೈಯು ಒಳಗಡೆ ಹೋಗೋದಿಲ್ಲ, ಕ್ಲೀನ್ ಆಯ್ತೋ ಇಲ್ವೋ ಅಂತ ಹೊರಗಡೆಯಿಂದನೂ ಗೊತ್ತಾಗೋದಿಲ್ಲ. ಅದಕ್ಕೆ ನೋಡಿ ನೀವು ಈ ಐಡಿಯಾ ಫಾಲೋ ಮಾಡಿ. ಒಂದು ಚಿಕ್ಕ ಚಮಚದಷ್ಟು ಅಕ್ಕಿನ ತಗೊಳ್ಳಿ, ಅದಕ್ಕೆ ಒಂದು ಚಮಚ ಉಪ್ಪನ್ನು ಸೇರಿಸಿ. ಕಲ್ಲುಪ್ಪು ಸೇರಿಸಿದ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಸಣ್ಣ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದೆರಡನ್ನು ಸ್ಟೀಲ್ ಬಾಟಲ್ನ ಒಳಗಡೆ ಹಾಕಿ ನೋಡಿ, ಇದೀಗ ಪೂರ್ತಿ ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ ಅಲ್ವಾ? ನಂತರ ಇದಕ್ಕೆ ಸ್ವಲ್ಪ ನಿಂಬೆ ಹುಳಿಯನ್ನು ಸೇರಿಸಬೇಕು. ನಿಂಬೆಹಣ್ಣು ಇರಲಿಲ್ಲ ಅಂದರೆ ಸ್ವಲ್ಪ ವಿನೆಗರ್ ಹಾಕಬಹುದು. ಕೊನೆಯಲ್ಲಿ ಈಗ ಅರ್ಧ ಲೋಟದಷ್ಟು ನೀರನ್ನು ಹಾಕಿ, ತಣ್ಣೀರು ಹಾಕಬಹುದು ಅಥವಾ ಬಿಸಿ ನೀರು ಕೂಡ ನಡೆಯುತ್ತೆ. ಆಮೇಲೆ ಬಾಟಲ್ನ ಕ್ಯಾಪ್ ಮುಚ್ಚಿ ಈ ತರಹ ಪೂರ್ತಿ ಚೆನ್ನಾಗಿ ಕುಲುಕ್ಸಾಡಿ. ಒಳಗಡೆ ಇರೋ ಅಕ್ಕಿ ಉಪ್ಪು ಪೂರ್ತಿ ಎಲ್ಲ ಬಾಟಲ್ನ ಒಳಗಡೆ ಹತ್ಕೋಬೇಕು. ಆ ತರಹ ಜೋರಾಗಿ ಕುಲುಕ್ಸಾಡಿ. ಸ್ವಲ್ಪ ಹೊತ್ತು ಹೀಗೆ ಮಾಡಿದ ನಂತರ ಈ ನೀರನ್ನು ಸಿಂಕ್ನಲ್ಲಿ ಚೆಲ್ಕೊಂಡ್ಬಿಡಿ. ಅದಕ್ಕೆ ಮುಂಚೆ ಅದನ್ನೆಲ್ಲ ಪೂರ್ತಿಯಾಗಿ ಕ್ಯಾಪಿಗೆ ತಗೊಂಡು ಕ್ಯಾಪನ್ನು ಕೂಡ ವಾಶ್ ಮಾಡ್ಕೊಳ್ಳಿ. ಇಷ್ಟಾದ ನಂತರ ಒಳ್ಳೆ ನೀರಿನಿಂದ ಮತ್ತೊಂದು ಸಲ ಬಾಟಲ್ನ ತೊಳೆದ್ಬಿಡಿ. ಸ್ಟೀಲ್ ಬಾಟಲ್ಗಳನ್ನು ಸೋಪ್ ಹಾಕಿ ತೊಳೆದ್ರೆ ಆಮೇಲೆ ನೀರು ತುಂಬಿಕೊಂಡಾಗ ನೀರು ಕೂಡ ಸೋಪಿನ ವಾಸನೆ ಆಗಿಬಿಡುತ್ತೆ. ಹಾಗಾಗಿ ಸೋಪನ್ನು ಬಳಸದೇನೆ ಕೇವಲ ನೀರಿನಿಂದ 3ರಿಂದ 4 ಸಲ ತೊಳ್ಕೋಬೇಕು. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಒಳಭಾಗದಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ತರಹ ನೀವು ವಾರಕ್ಕೆ ಒಂದು ಸಲನಾದರೂ ಮಾಡಬೇಕು. ಕ್ಲೀನ್ ಮಾಡ್ಕೊಂಡಾದ ನಂತರ ಇದರಲ್ಲಿ ಸ್ವಲ್ಪ ಬಿಸಿ ನೀರನ್ನು ತುಂಬಿಸಿ ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಆಮೇಲೆ ಆ ನೀರನ್ನು ಚೆಲ್ಲಿ ತೆಗೆದಿಟ್ಕೊಂಡ್ಬಿಟ್ರೆ ಆಯಿತು. ಮತ್ತೆ ರೆಗ್ಯುಲರ್ ಆಗಿ ಕುಡಿಯೋ ನೀರು ತುಂಬೋದಕ್ಕೆ ಬಾಟಲ್ ರೆಡಿ ಆಯಿತು. ನೀವು ಟ್ರೈ ಮಾಡಿ ನೋಡಿ, ಸ್ಟೀಲ್ ಬಾಟಲ್ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಅಲ್ಲದೆ ಅದರಲ್ಲಿರೋ ನೀರು ಸ್ವಲ್ಪನೂ ವಾಸನೆ ಆಗೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ಈ ತರಹ ಹೊಸ ತವಾ ತಂದಾಗ ಅದರ ಮೇಲೆ ಸ್ಟಿಕ್ಕರ್ ಅಂಟಿಸಿರ್ತಾರೆ ಅಲ್ವಾ? ಆ ಸ್ಟಿಕ್ಕರ್ನ ತೆಗೆಯೋದಕ್ಕೆ ಹೋದಾಗ ನೋಡಿ ಈ ಥರ ತಳದಲ್ಲಿ ಅಂಟ್ಕೊಂಡ್ಬಿಟ್ಟಿರುತ್ತೆ, ಪೂರ್ತಿಯಾಗಿ ತೆಗೆಯೋದಕ್ಕೆ ಬರೋದಿಲ್ಲ. ಹಾಗಂತ ಉಜ್ಜಿ ತೆಗೆಯೋಕೆ ಹೋದರೆ ತವಾ ಹಾಳಾಗ್ಬಿಡುತ್ತೆ. ಸೊ ಏನು ಮಾಡಬಹುದು ಬನ್ನಿ ತೋರಿಸ್ತೀನಿ. ಸ್ಟಿಕ್ಕರ್ನ ಸಮೇತ ತವಾನ ಬಿಸಿ ಮಾಡೋದಕ್ಕೆ ಇಡಿ.
ತುಂಬ ಏನು ಬಿಸಿ ಆಗಬೇಕಾಗಿಲ್ಲ. ತವಾ ಬಿಸಿ ಸ್ಟಾರ್ಟ್ ಆಗ್ತಿದ್ದಂಗೆ ಅದರಲ್ಲಿ ಅಂಟ್ಕೊಂಡಿರೋಂತಹ ಗಮ್ ಮೆಲ್ಟ್ ಆಗುತ್ತೆ. ಸೊ ಸ್ಟಿಕ್ಕರ್ ಬಿಟ್ಕೋಂತ ಬರುತ್ತೆ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ, ಸ್ಟಿಕ್ಕರ್ ತಾನಾಗೆ ಎಷ್ಟು ಮೇಲೆ ಎದ್ದಿದೆ ಅಂತ. ನಿಧಾನವಾಗಿ ಈಗ ಆ ಸ್ಟಿಕ್ಕರ್ನ ಇಟ್ಕೊಂಡು ನೋಡಿ, ಈ ತರಹ ಎಳಿತಾ ಹೋದರೆ ಈಸಿಯಾಗಿ ಬಂದುಬಿಡುತ್ತೆ. ನೋಡ್ತಿದ್ದೀರಲ್ವಾ, ಇದೇ ಬಿಸಿ ಮಾಡೋದಕ್ಕೆ ಮುಂಚೆ ತೆಗಿಯೋಕೆ ಹೋದರೆ ಸೈಡ್ನಲ್ಲಿ ಸ್ವಲ್ಪ ಹಾಗೇನೆ ಅಂಟ್ಕೊಂಡ್ಬಿಟ್ಟಿತ್ತು. ಬಟ್ ಈಗ ಪೂರ್ತಿಯಾಗಿ ಬಂತು. ಈಗ ಈ ತವಾ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಿ, ನಂತರ ತೊಳೆದ್ಬಿಟ್ಟು ಉಪಯೋಗಿಸಿ. ನೆಕ್ಸ್ಟ್ ನೋಡಿ, ಬಳಸಿ ಬಳಸಿ ಕುಕ್ಕರ್ನ ತಳಭಾಗದಲ್ಲಿ ಈ ರೀತಿಯಾಗಿ ಬಿಳಿ ಕಲೆಗಳಾಗ್ಬಿಟ್ಟಿರುತ್ತಲ್ವಾ, ಇದನ್ನು ನಾವು ಹೇಗೆ ಕ್ಲೀನ್ ಮಾಡ್ಕೋಬಹುದು ಗೊತ್ತಾ? ಅದಕ್ಕಿಲ್ಲಿ ನಮಗೆ ಬೇಕಾಗಿರೋದು ಕೇವಲ ಒಂದೇ ಒಂದು ಪದಾರ್ಥ, ಅದುವೇ ನಿಂಬೆಹಣ್ಣಿನ ಸಿಪ್ಪೆ. ಮೊದಲಿಗೆ ಕುಕ್ಕರ್ನ ಸ್ವಲ್ಪ ನೀರು ಹಾಕಿಬಿಟ್ಟು ಅದರಲ್ಲಿ ಹುಳಿ ಉಪಯೋಗಿಸಿರುವಂತಹ ನಿಂಬೆಹಣ್ಣಿನ ಸಿಪ್ಪೆನ ನೋಡಿ, ಇದರಲ್ಲಿ ಎಷ್ಟು ಕೂಡ ಹುಳಿ ಇಲ್ಲ, ಆ ಥರದ ಸಿಪ್ಪೆನ ಇದ್ರ ಒಳಗಡೆ ಹಾಕಿ ನೀರನ್ನು ಕುದಿಯೋದಕ್ಕೆ ಬಿಡಿ. ನೋಡಿ, ಈಗ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿತ್ತಲ್ವಾ, ಈ ಹಂತದಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಆಮೇಲೆ ಈ ನೀರನ್ನು ಚೆಲ್ಬಿಟ್ಟು ಕೇವಲ ಸಿಪ್ಪೆಯನ್ನು ಮಾತ್ರ ಉಳಿಸ್ಕೊಂಡು ನೋಡಿ, ಹೀಗೆ ಅದನ್ನು ಒಂದು ಫೋರ್ಕ್ನಲ್ಲಿ ಚುಚ್ಚಿ ಇಟ್ಕೊಂಡ್ಬಿಟ್ಟು ಪೂರ್ತಿ ಕುಕ್ಕರ್ನಲ್ಲಿ ಉಜ್ಜುತ್ತಾ ಬರಬೇಕು. ಈ ನಿಂಬೆಹಣ್ಣು ಇಷ್ಟೊತ್ತವರೆಗೂ ಕುದಿಯೋ ನೀರಿನಲ್ಲಿ ಇತ್ತಲ್ವಾ, ಹಾಗಾಗಿ ಬಿಸಿಯಾಗಿರುತ್ತೆ, ಕೈನಲ್ಲಿ ಹಿಡಿದು ಉಜ್ಜೋದಕ್ಕೆ ಆಗೋದಿಲ್ಲ. ಅದರಿಂದ ಫೋರ್ಕ್ನಲ್ಲಿ ಚುಚ್ಕೊಂಡ್ಬಿಟ್ಟು ಉಜ್ಜಬಹುದು. ಇಷ್ಟು ಉಜ್ಕೊಂಡಾದ ನಂತರ ನೋಡಿ, ಈ ಕುಕ್ಕರ್ನ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು. ಇದರ ತಳಭಾಗದಲ್ಲಿ ಆಗಿದ್ದ ಬಿಳಿ ಕಲೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ, ಎಷ್ಟೊಂದು ಸಲ ಬೀಗದ ಕೈ ಈ ತರಹ ಬೀಗ ತೆಗೆಯೋದಕ್ಕೆ ಬರೋದೇ ಇಲ್ಲ, ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಎಷ್ಟು ತಿರುಗಿಸೋದಕ್ಕೆ ಟ್ರೈ ಮಾಡಿದರೂ ಟರ್ನ್ ಆಗೋದೇ ಇಲ್ಲ. ಎಷ್ಟೊತ್ತು ಟ್ರೈ ಮಾಡಿದ ನಂತರ ತೆಗೆಯೋದಕ್ಕೆ ಬರುತ್ತಲ್ವಾ. ಹೀಗಾಗಬಾರ್ದು ಅಂದರೆ ನಾನು ನಿಮಗೆ ಒಂದು ಒಳ್ಳೆಯ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಲ್ಲಿ ನಿಮಗೆ ಬೇಕಾಗಿರೋದು ಕೇವಲ ವ್ಯಾಸಲಿನ್ ಮಾತ್ರ. ಈ ಬೀಗದ ಕೈ ಇರುತ್ತಲ್ವ, ಅದನ್ನು ನೀವು ಈ ರೀತಿ ವ್ಯಾಸಲಿನ್ ಒಳಗೆ ಅದ್ದಿ ಇಟ್ಕೋಬೇಕು.
ಇದನ್ನು ಬೀಗದ ಕೈ ಮೇಲೆ ತಿಕ್ಕೋದಾಗಲಿ ಇನ್ನೇನು ಮಾಡೋದಾಗಲಿ ಬೇಕಾಗಿಲ್ಲ. ಜಸ್ಟ್ ನೀವು ವ್ಯಾಸ್ಲಿನ್ ಡಬ್ಬಿ ಒಳಗೆ ಬೀಗದ ಕೈಯನ್ನು ಅದ್ದಿ ತೆಗೆದ್ರೆ ಸಾಕಾಗತ್ತೆ. ಇದಕ್ಕೆ ಹತ್ತಿರುವ ಸ್ವಲ್ಪವೇ ವ್ಯಾಸ್ಲಿನಿಂದ ಈಗೇನು ಜಾದು ಆಗುತ್ತೆ ಅಂತ ನೋಡ್ತಾ ಇರಿ. ನೋಡಿ, ಅಷ್ಟು ಟೈಟಾಗಿದ್ದ ಬೀಗದ ಕೈ ಈಗ ಒಂದೇ ಸಲಕ್ಕೆ ಒಂದೇ ಒಂದು ಸಲ ತಿರುಗಿಸಿದ್ರೆ ಸಾಕು, ಬೀಗ ಓಪನ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ವಾ? ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.